ಕಳೆದ ಎರಡು ವರ್ಷದಿಂದ ಬಿಡಿಎ ಅಬಕಾರಿ ಇಲಾಖೆ ಮೇಲೆ ಲೋಕ ರೇಡ್ ಮಾಡಿಲ್ಲ. B D A deputy secretary one, deputy secretary three ಇವರ ವಿರುದ್ಧ ಸಾವಿರ ಕೋಟಿ ಲೂಟಿ ಆರೋಪ ಕೇಳಿ ಬಂದು ಹತ್ತಕ್ಕೂ ಹೆಚ್ಚು ಮಂದಿ ದೂರನ್ನ ದಾಖಲಿಸಿದ್ರು. ಅಬಕಾರಿ ಇಲಾಖೆಯ ನಾಲ್ವರು ಡೆಪ್ಯೂಟಿ ಕಮಿಷನರ್ಗಳು, ಇಬ್ಬರು ಸೂಪರ್ಡೆಂಟ್ಗಳು ಮತ್ತು ಹತ್ತು ಇನ್ಸ್ಪೆಕ್ಟರ್ಗಳ ಮೇಲೆ ದೂರು ದಾಖಲಾಗಿತ್ತು. ಆದ್ರೆ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಇವರ ಮೇಲೆ ರೇಡ್ ಆಗಿರ್ಲಿಲ್ಲ. ಬೆಂಗಳೂರಿಗೆ ಬಂದು ಲೋಕಾಯುಕ್ತದ ಹತ್ತಕ್ಕೂ ಹೆಚ್ಚು ಅಧಿಕಾರಿಗಳ ಜೊತೆ ಸಂಪರ್ಕ. ಬಿಡಿಎ ಮತ್ತು ಎಕ್ಸಸೈಸ್ ಇಲಾಖೆಗಳು ಈತನ ಸಂಪಾದನೆಯ ಜಾಗ. ಪ್ರತಿ ತಿಂಗಳು ಬಿಡಿಎಯಿಂದ ಎರಡು ಕೋಟಿ ಮಾಮೂಲಿ ವಸೂಲಿ ಮಾಡ್ತಾ ಇದ್ದ. ಬಿಡಿಎ ಇಬ್ಬರು ಡೆಪ್ಯೂಟಿ ಸೆಕ್ರೆಟರಿಗಳು ಈತನಿಗೆ ಎರಡು ಕೋಟಿ ಮಾಮೂಲಿ ಕೊಡ್ತಾ ಇದ್ರು. ಎಕ್ಸಸೈಸ್ ಇಲಾಖೆಯಲ್ಲಿ ನಾಲ್ಕು ಡೆಪ್ಯೂಟಿ ಕಮಿಷನರ್ಗಳಿಗೆ ತಿಂಗಳಿಗೆ ಮೂರು ಕೋಟಿ ಮಾಮೂಲಿ. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಈತ ಇನ್ನೂರು ಕೋಟಿಗೂ ಹೆಚ್ಚು ಹಣವನ್ನ ವಸೂಲಿ ಮಾಡಿದ್ದ. ಇಬ್ಬರು ಐಪಿಎಸ್ ಅಧಿಕಾರಿಗಳು, ನಾಲ್ಕು ಡಿವೈಎಸ್ಪಿಗಳು ಸೇರಿ ಹತ್ತು ಮಂದಿ ಅಧಿಕಾರಿಗಳಿಗೆ ಹಂಚಿಕೆಯನ್ನ ಮಾಡಿದ್ದ. ಬಂದ ಹಣದಲ್ಲಿ ಅಧಿಕಾರಿಗಳು ಕ್ರಿಪ್ಟೋ ಕರೆನ್ಸಿಯನ್ನ ಖರೀದಿಸ್ತಾ ಇದ್ರು. ಬೆಳಕಿಗೆ ಬಂದ ಕೂಡಲೇ ನಿಂಗಪ್ಪನನ್ನ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ದಾರೆ. ನಿಂಗಪ್ಪ ತಾನು ವಸೂಲಿ ಮಾಡಿರುವ ಇನ್ನೂರು ಕೋಟಿಯ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಈತ ಲೋಕಾಯುಕ್ತ ಪೊಲೀಸರ ವಶದಲ್ಲಿ ತನಿಖೆಯನ್ನ ಎದುರಿಸ್ತಾ ಇದ್ದಾನೆ. ಈತನ ಮಾಹಿತಿ ಆಧರಿಸಿ ಲೋಕಾಯುಕ್ತ ಎಸ್ ಪಿ ಶ್ರೀನಿವಾಸ್ ಜೋಶಿ ಬಿಡುಗಡೆ. ಇದು ಕ್ರಿಮಿನಲ್ ಕೇಸ್, ಇದಕ್ಕೂ ಲೋಕಾಯುಕ್ತಕ್ಕೂ ಸಂಬಂಧ ಇರುವುದಿಲ್ಲ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ಆತನನ್ನ ಬಂಧಿಸಬೇಕಾಯ್ತು. ಇದುವರೆಗೂ ಕೂಡ ಪ್ರಕರಣ ದಾಖಲಿಸದಿರುವುದು ಶಂಕೆಯನ್ನ ಮೂಡಿಸ್ತಾ ಇದೆ. ಈ ಹಗರಣ ದೊಡ್ಡ ದೊಡ್ಡ ತಲೆಗಳು ಉರುಳಲು ಕಾರಣ ಆಗಬಹುದು ಅನ್ನುವಂತಹ ನಿರೀಕ್ಷೆ ಸಹ ಇದೆ. ಸೊ ಇವನು ಯಾವ್ಯಾವ ತರ ಹಗರಣವನ್ನ ಮಾಡಿದ್ದಾನೆ ಅಂತ ನೋಡ್ಬೋದು, ನೀವೇ ನೋಡ್ಬೋದು. ನಾನು ಹೇಳಿದೀನಿ, ಎಲ್ಲಾರ ಹತ್ರನೂ ಕೂಡ ಮಾಮೂಲಿ ಆ ಬರೀ ಇವನು ಮಾತೆತ್ತರೆ ಕೋಟಿನೇ, ಯಾವ ಲಕ್ಷ ಗಿಕ್ಷ ಎಲ್ಲ ಇಲ್ಲಪ್ಪ. ಇನ್ನೂರು ಕೋಟಿಗೂ ಹೆಚ್ಚು ಹಣವನ್ನ ವಸೂಲಿ ಮಾಡಿದ್ದಾನೆ ಅಂದ್ರೆ ಇವನು ಎಂತವನು ಇರ್ಬೇಕು ಅಂತ. ಸೊ ಎಲ್ಲಾರ ಹತ್ರನೂ ವಸೂಲಿ ಮಾಡ್ತಾ ಇದ್ದ. ಅಬಕಾರಿ ಇಲಾಖೆಯ ನಾಲ್ಕು ಜನ ಡೆಪ್ಯೂಟಿ ಕಮಿಷನರ್, ಇಬ್ಬರು ಸೂಪರ್ಟೆಂಟ್ಗಳು ಮತ್ತು ಹತ್ತು ಇನ್ಸ್ಪೆಕ್ಟರ್ ಮೇಲೆ ದೂರ ದಾಖಲಾಗಿತ್ತು. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಇವ್ರು ಯಾರು ಕೂಡ ರೇಡ್ ಮಾಡಿರ್ಲಿಲ್ಲ, ರೇಡ್ ಆಗಿರ್ಲಿಲ್ಲ. ಬೆಂಗಳೂರಿಗೆ ಬಂದು ಲೋಕಾಯುಕ್ತದಲ್ಲಿ ಹತ್ತಕ್ಕೂ ಹೆಚ್ಚು ಅಧಿಕಾರಿಗಳ ಜೊತೆ ಇದೇ ನಿಂಗಪ್ಪ ಸಂಪರ್ಕದಲ್ಲಿದ್ದ. ಬಿಡಿಎ ಮತ್ತು ಎಕ್ಸಸೈಸ್ ಇಲಾಖೆಗಳು ಈತನ ದೋ ಸಂಪಾದನೆಯ ಜಾಗ. ಕೋಟಿ ಕೋಟಿ, ಒಂದಲ್ಲ ಎರಡಲ್ಲ ಐವತ್ತಲ್ಲ ನೂರಲ್ಲ ಇನ್ನೂರು ಕೋಟಿ ಸಂಪಾದನೆಯ ಜಾಗ ಅದು. ಪ್ರತಿ ತಿಂಗಳು ಬಿಡಿಎಯಿಂದ, ಪ್ರತಿ ತಿಂಗಳು, ಮೂರ್ ತಿಂಗಳು ಎರಡು ತಿಂಗಳಲ್ಲ, ಪ್ರತಿ ತಿಂಗಳು ಬಿಡಿಎಯಿಂದ ಎರಡು ಕೋಟಿ ವಸೂಲಿ ಮಾಡ್ತಾ ಇದ್ದ. ಇನ್ನು ಬಿಡಿಎ ಇಬ್ಬರು ಡೆಪ್ಯೂಟಿ ಸೆಕ್ರೆಟರಿ ಈತನಿಗೆ ಎರಡು ಕೋಟಿಯನ್ನ ಮಾಮೂಲಿ ಕೊಡ್ತಾ ಇದ್ರು ಇದೇ ನಿಂಗಪ್ಪಂಗೆ. ಸೊ ಎಕ್ಸಸೈಸ್ ಇಲಾಖೆಯ ನಾಲ್ಕು ಡೆಪ್ಯೂಟಿ ಕಮಿಷನರ್ಗಳಿಗೆ ತಿಂಗಳಿಗೆ ಮೂರು ಕೋಟಿ ಮಾಮೂಲಿ ಕೊಡ್ತಾ ಇದ್ರು. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಈತ ಇನ್ನೂರು ಕೋಟಿಗೂ ಹೆಚ್ಚು ಹಣವನ್ನ ಮಾಡಿದ್ದಾನೆ, ವಸೂಲಿ ಮಾಡಿದ್ದಾನೆ. ಸೊ ಕಳೆದ ಅಂದ್ರೆ ಇಬ್ಬರು I P S ಅಧಿಕಾರಿಗಳು, ನಾಲ್ಕು ಡಿವೈಎಸ್ಪಿಗಳು ಸೇರಿ ಹತ್ತು ಹದ್ ಜನ ಅಧಿಕಾರಿಗಳಿಗೆ ಹಂಚಿಕೆಯನ್ನ ಮಾಡ್ತಾ ಇದ್ದ. ಸೊ ನೋಡ್ಬೋದು, ಇದೇ ನಿಂಗಪ್ಪ ಫೋಟೋವನ್ನು ಸಹ ತೋರಿಸಿದೀವಿ. ಅವನು ಪ್ರತಿ ತಿಂಗಳಿಗೆ ಎರಡು ಕೋಟಿ ನಾಲ್ಕು ಕೋಟಿ ಎಲ್ಲ ಮಾಮೂಲಿಗಳು ಕೊಡ್ತಿದ್ದ, ಮಾಮೂಲಿಗಳನ್ನ ಜೇಬಿಗೆ ಇಳಿಸ್ಕೊಂತಿದ್ದ. ಇದರಿಂದ ಇವನು ಮಾಡಿರೋದು ಇನ್ನೂರು ಕೋಟಿ. ಎಲ್ರಿ ಇದು ಕೋಟಿ ಮಾತೆತ್ತಿರೋ ಇವರು ಕೋಟಿ ಮಾತಾಡ್ತಾರೆ. ಹಗರಣ ಎಲ್ಲಿಗೆ ಬಂತು? ಆ ಯಾವ ತರ ಇದೆ ಲೋಕಾಯುಕ್ತದಲ್ಲಿ ಹಗರಣಗಳು? ನಮ್ಗೆ ಏನೂ ಗೊತ್ತಾಗಲ್ಲ. ನಾವು ಇಷ್ಟು ಜಸ್ಟ್ ಹಿಂಗ್ ನೋಡ್ಕೊಂಡಿರ್ಬೇಕು, ಅಯ್ಯೋ ಕೋಟಿನ, ಅಯ್ಯೋ ಲಕ್ಷನ. ಇನ್ನು ಕೆಲವರು ಸಾವಿರದಲ್ಲಿ ಇರ್ತಾರೆ, ಇವರು ಕೋಟಿ ಹಗರಣವನ್ನ ಮಾಡ್ತಾರೆ. ಬೆಳಕಿಗೆ ಬಂದ ಕೂಡಲೇ ನಿಂಗಪ್ಪನನ್ನ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ದಾರೆ. ಸೊ ಇವನನ್ನ ತನಿಖೆಯನ್ನ ಮಾಡಿದ್ದಾರೆ. ಏನು ನಿಂಗಪ್ಪ ತಾನು ವಸೂಲಿ ಮಾಡಿರುವಂತಹ ಇನ್ನೂರು ಕೋಟಿ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಸೊ ಇವನು ಕೊಟ್ಟಂತಹ ಮಾಹಿತಿ ಆಧಾರದ ಮೇಲೆ ದೊಡ್ಡ ದೊಡ್ಡ ತಲೆಗಳಿಗೆ, ದೊಡ್ಡ ದೊಡ್ಡ ಕುಲ ಕುಳಗಳಿಗೆ ಅವರ ತಲೆಗೆ ಬರೋದು ಗ್ಯಾರಂಟಿ. ಸೊ ಇವನು ಈಗ ಲೋಕಾಯುಕ್ತ ಪೊಲೀಸರ ವಶದಲ್ಲಿ ತನಿಖೆಯನ್ನ ಎದುರಿಸ್ತಾ ಇದ್ದಾನೆ. ಆ ಕ್ರಿಮಿನಲ್ ಕೇಸ್ ಇದಕ್ಕೂ ಲೋಕಾಯುಕ್ತಕ್ಕೂ ಯಾವುದೇ ಸಂಬಂಧ ಇರಲ್ಲ. ಸೊ ಈತನ ಮಾಹಿತಿ ಆಧರಿಸಿ ಲೋಕಾಯುಕ್ತ ಎಸ್ ಪಿ ಶ್ರೀನಿವಾಸ್ ಜೋಶಿಗೆ ಬಿಡುಗಡೆ. ಸೊ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ಆತನನ್ನ ಬಂಧಿಸಬೇಕಿತ್ತು, ಆದ್ರೆ ಇದುವರೆಗೂ ಕೂಡ ಪ್ರಕರಣವನ್ನ ದಾಖಲಿಸಿಲ್ಲ. ಸೊ ಹೀಗಾಗಿ ಇದ್ರ ಯಾಕೆ ದಾಖಲಿಸಿಲ್ಲ, ಯಾವ ತರ ಅಂತ ಶಂಕೆ ಕೂಡ ಮೂಡ್ ಬರ್ತಾ ಇದೆ. ಇನ್ನು ಈ ಹಗರಣ ಏನಾದ್ರೂ ಎಲ್ಲ ಇಂಚಿಂಚು ಗೊತ್ತಾದ್ರೆ ದೊಡ್ಡ ದೊಡ್ಡ ತಲೆಗಳು ಉರುಳೋಗುವಂತಹ ಸಾಧ್ಯತೆ ಇದೆ.